Karnataka ಅರಣ್ಯ ಇಲಾಖೆ ಶಿವಮೊಗ್ಗದ ವತಿಯಿಂದ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮವನ್ನು ಶಿವಮೊಗ್ಗದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀ ಮಂಜುನಾಥ್ ನಾಯಕ್, ಶಿವಮೊಗ್ಗ ಜಿಲ್ಲಾಧಿಕಾರಿ ಶ್ರೀ ಗುರುದತ್ ಹೆಗಡೆ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿ ಜಿಕೆ ಮಿಥುನ್ ಕುಮಾರ್ ಅವರು ಆಗಮಿಸಿದ್ದರು.
Shri RH Betageri RSI ಜಿಲ್ಲಾ ಸಶಸ್ತ್ರ ಮೀಸಲು ಪಡೆರವರಿಂದ ಕವಾಯತನ್ನು ಆರಂಭಿಸಲು ಅನುಮತಿಯನ್ನು ಕೋರ್ತಾ ಇದ್ದಾರೆ. ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕಾರ್ಯೋಜನೆ ಹುತಾತ್ಮರ ಸ್ಮಾರಕಕ್ಕೆ
ಕಾರ್ಯಕ್ರಮದಲ್ಲಿ ಹುತಾತ್ಮರಿಗೆ ಪುಷ್ಪಗುಚ್ಛ ಸಮರ್ಪಣೆ ಹಾಗೂ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಹುತಾತ್ಮರಾದ ಅಧಿಕಾರಿಗಳ ಪಟ್ಟಿ ವಾಚನ, ಮೌನಾಚರಣೆ ನಡೆಯಿತು.
ಪುಷ್ಪಗುಚ್ಛವನ್ನ ಅರ್ಪಿಸುವುದರ ಮೂಲಕ ಗೌರವ ನಮನಗಳನ್ನ
ಏ ಇನ್ ಬಾ, ಇನ್ ಬಾ ಅಪ್ಪಿ. ಹಿಂದೆ ಹಿಂದೆ ಬನ್ರಿ ಗುರುವೇ. ಏ ಅಪ್ಪಿ, ಇನ್ ಬಾ.
ಮಾನ್ಯ ಶ್ರೀ ಶಿವಶಂಕರ್ ಶಿವಮೊಗ್ಗ ವಿಭಾಗ ಅವರಿಂದ ಪುಷ್ಪಗುಚ್ಛ ಸಮರ್ಪಣೆ ಮತ್ತು ವನ್ಯಜೀವಿ ಸಂರಕ್ಷಣೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಮಡಿದಂತಹ ಅರಣ್ಯ ಹುತಾತ್ಮರಿಗೆ ಮಾನ್ಯ ಡಾಕ್ಟರ್ KT Hanumanthappa sir, ಭಾರತೀಯ ಅರಣ್ಯ ಸೇವೆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಗಣ್ಯಮಾನ್ಯರಿಂದ ಪುಷ್ಪಗುಚ್ಛ ಅರ್ಪಣೆ ಆಗಿದೆ. ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರು ಆಸೀನರಾಗಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಶಿವಮೊಗ್ಗ ಪುಷ್ಪಗುಚ್ಛವನ್ನು ಅರ್ಪಿಸಿ ಹುತಾತ್ಮರಿಗೆ ನಮ್ಮ ಪುಷ್ಪ ನಮನಗಳನ್ನ ಸಲ್ಲಿಸಲಿದ್ದಾರೆ.
ಪುಷ್ಪಗುಚ್ಛವನ್ನು ಅರ್ಪಿಸಿ ಹುತಾತ್ಮರಿಗೆ ನಮನ ಸಲ್ಲಿಸಿದ ಮಾನ್ಯರಿಗೆ ಧನ್ಯವಾದಗಳು.
ಬಸವಣ್ಣೆ, ಅರಣ್ಯ ರಕ್ಷಕರು, ಸಾಗರ ವಿಭಾಗ. 4 ಬಿ ನಾಗರಾಜು, ಡಿ ಗ್ರೂಪ್ ನೌಕಾ. 7 PA Ponnappa, ಅರಣ್ಯ ರಕ್ಷಕರು, ಹುಣಸೂರು ವನ್ಯಜೀವಿ. 7 2002 ಅಣ್ಣಪ್ಪ ಮಲ್ಲಪ್ಪ ಮುಳುಗ. 5 MD Shirahatti, ಅರಣ್ಯ ರಕ್ಷಕರು, ಗದಗ ವಿಭಾಗ. ಪಾಲಕರು, ಮಂಗಳೂರು ವಿಭಾಗ. 8 ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ.
ನೈಸರ್ಗಿಕ ಸಂಪತ್ತುಗಳ ಮತ್ತು ಪರಿಸರದ ರಕ್ಷಣೆ, ಅರಣ್ಯ ಮತ್ತು ವನ್ಯಜೀವಿಗಳ ರಕ್ಷಣೆಯ ಕಾರ್ಯದಲ್ಲಿ ಮೃತಪಟ್ಟು ಹುತಾತ್ಮರಾದವರಿಗೆ ಗೌರವ ಸೂಚಿಸುವ ಸಲುವಾಗಿ ಇಲ್ಲಿ ಸೇರಿದ್ದೇವೆ. ಮೊದಲನೇದಾಗಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಈ ದಿನ ತಮ್ಮೊಂದಿಗೆ ಇರಲಿಕ್ಕೆ ಅವಕಾಶ ಮಾಡಿಕೊಟ್ಟ ಶಿವಮೊಗ್ಗ ಅರಣ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ನಾನು ವಂದಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಈ ಒಂದು ಹುತಾತ್ಮ ದಿನಾಚರಣೆಯ ಆಯೋಜನೆಯನ್ನು ಮತ್ತು ಅದರ ಪ್ರಾಮುಖ್ಯತೆಯನ್ನು ಆಚರಿಸುವಾಗ ಅದರ ಹಿನ್ನೆಲೆ ಏನು ಅಂತ ಕೂಡ ನಾವು ಇಲ್ಲಿ ಮುಖ್ಯವಾಗಿ ತಿಳಿಬೇಕಾಗಿದೆ. ತಮ್ಮ ಭಾಷಣದಲ್ಲಿ ಶ್ರೀ ಹೇಮಂತ್ ಅವರು ಸೂಕ್ಷ್ಮವಾಗಿ ಇದರ ಬಗ್ಗೆ ಹೇಳಿದ್ದಾರೆ. ನಮ್ಮ ದೇಶದಲ್ಲಿ ನಾವು ಕೇಂದ್ರ ಅರಣ್ಯ ಇಲಾಖೆಯ ನಿರ್ದೇಶನದ ಪ್ರಕಾರ 2013ನೇ ಸಾಲಿನಿಂದ ಈ ಅರಣ್ಯ ಹುತಾತ್ಮರ ದಿನಾಚರಣೆಯನ್ನು ಆಚರಿಸುತ್ತಾ ಬಂದಿದ್ದರೂ ಕೂಡ ಇದರ ಇಂದಿನ ಇತಿಹಾಸ ಸುಮಾರು 300 ವರ್ಷಗಳ ಹಿಂದೆ ಹೋಗುತ್ತೆ. ರಾಜಸ್ಥಾನದ ಬಿಷ್ಣೋಯಿ ಸಮುದಾಯದವರು ಅರಣ್ಯ ಮತ್ತು ಮರಗಳ ಸಂರಕ್ಷಣೆಯಲ್ಲಿ ಹುತಾತ್ಮರಾದ ಒಂದು ಸಂದರ್ಭ ಬಂದ ಕಾರಣ ಈ ಒಂದು ಅರಣ್ಯ ಹುತಾತ್ಮರ ದಿನಾಚರಣೆಯನ್ನು ಅವರ ನೆನಪಿಗಾಗಿ ಮತ್ತು ಇತರ ಎಲ್ಲರ ಹುತಾತ್ಮರ ನೆನಪಿಗಾಗಿ ನಾವು ಇಲ್ಲಿ ಆಚರಿಸ್ತಾ ಇದ್ದೇವೆ. ಹುತಾತ್ಮರ ದಿನಾಚರಣೆಯ ಆಚರಣೆಗೆ ಪ್ರೇರಣೆ ಆದರೆ ಆ ಒಂದು ಘಟನೆಯನ್ನು ನಾನು ಈಗಿನ ಸಂದರ್ಭಕ್ಕೆ ಹೋಲಿಸ್ಲಿಕ್ಕೆ ಹೋದರೆ ನಮ್ಮಲ್ಲಿ ಈಗಲೂ ಕೂಡ ಬಹಳಷ್ಟು ಮಂದಿ ಅಭಯ ಸಿಂಗ್ನಂಥ ಮಹಾರಾಜರಿದ್ದಾರೆ. ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಪರಿಸರವನ್ನು, ಮರಗಳನ್ನು, ಅರಣ್ಯಗಳನ್ನು ನಾಶಪಡಿಸುವವರು. ಆದರೆ ಅದನ್ನು ಪ್ರತಿಭಟಿಸಲಿಕ್ಕೆ ಅಮೃತ ಮತ್ತು ಬಿಷ್ಣೋಯಿ ಸಮುದಾಯದಂಥ ಜನರು ಬಹಳ ಕಡಿಮೆ ಆಗ್ತಾ ಇದ್ದಾರೆ. ಇದು ತುಂಬ ವಿಷಾದನೀಯ ಸಂಗತಿಯಾಗಿದೆ. ಈ ಕಾರಣದಿಂದಾಗಿ ನಿಮ್ಮ ಅಂದರೆ ಅರಣ್ಯ ಇಲಾಖೆಯ ಪಾತ್ರ ಏನು ಅದು ಜಾಸ್ತಿ ಆಗುತ್ತೆ, ನಿಮಗೆ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ. ಡಾಕ್ಟರ್ KT Hanumanthappa ಅವರು ತಮ್ಮ ಭಾಷಣದಲ್ಲಿ ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಬಹುಶಃ ಅರಣ್ಯ ಇಲಾಖೆಯ ಅರಣ್ಯ ಸಂರಕ್ಷಣೆಯ ತಮ್ಮ ಒಂದು ಪಾತ್ರದಲ್ಲಿ ಕೆಲವೊಂದು ಸೂಕ್ಷ್ಮ ವಿಚಾರಗಳು ಕೂಡ ಬಹಳಷ್ಟು ಇದೆ. ಅರಣ್ಯ ಒತ್ತುವರಿಯಾಗುತ್ತಾ ಇದೆ, ಆ ಒತ್ತುವರಿ ಹಿಂದೆ ಕೆಲವು ಮಂದಿ ಇರ್ತಾರೆ. ಒತ್ತುವರಿಯನ್ನು ತೆರವುಗೊಳಿಸುವ ಸಂದರ್ಭದಲ್ಲಿ ತಾವು ಎದುರಿಸುವಂಥ ಸವಾಲುಗಳು ತುಂಬ ಕಠಿಣವಾಗಿರುತ್ತೆ. ಅದೇ ರೀತಿ ನಾವು ಹುತಾತ್ಮರ ದಿನಾಚರಣೆಯ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯಲ್ಲಿ ಹುತಾತ್ಮರಾದವರನ್ನು ಇತರ ಇಲಾಖೆಗಳಲ್ಲಿ ಹುತಾತ್ಮರಾದವರಿಗೆ ಪರಿಗಣಿಸಿದಾಗ ತಮಗೆ ಅಷ್ಟು ಬೆಲೆಯನ್ನು ಕೊಡ್ತಾ ಇಲ್ಲ ಎಂಬುದು ಕೂಡ ತುಂಬ ವಿಷಾದನೀಯ ಸಂಗತಿ. ದೇಶಕ್ಕಾಗಿ ಪ್ರಾಣ ತೆತ್ತ ಸೈನಿಕರು ಹುತಾತ್ಮರಾದಾಗ ಅಥವಾ ಸಮಾಜದ ರಕ್ಷಣೆಯಲ್ಲಿ ಮೃತಪಟ್ಟಂಥ ಪೊಲೀಸ್ ಇಲಾಖೆಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಹುತಾತ್ಮರಾದಾಗ ಸಾಕಷ್ಟು ಪ್ರಚಾರ ಸಿಗುತ್ತೆ, ಸಾಕಷ್ಟು ಸೌಲಭ್ಯಗಳು ಸಿಗುತ್ತೆ. ಆದರೆ ನಮ್ಮ ನೈಸರ್ಗಿಕ ಮತ್ತು ಅರಣ್ಯ ಸಂರಕ್ಷಣೆಯಲ್ಲಿ ಹುತಾತ್ಮರಾದ ನಿಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಅಥವಾ ಸಿಬ್ಬಂದಿಗಳಿಗೆ ಹುತಾತ್ಮರಾದ ಸಂದರ್ಭದಲ್ಲಿ ಅಷ್ಟೊಂದು ಮೌಲ್ಯಗಳು ಸಿಗ್ತಾ ಇಲ್ಲ ಎಂಬುದು ತುಂಬ ವಿಷಾದನೀಯ ಸಂಗತಿ. ಈ ಬಗ್ಗೆ ಸಂಬಂಧಪಟ್ಟವರು ಗಮನ ಹರಿಸಬೇಕು ಅಂತ ನಾನು ಕೇಳ್ತಾ ಇದ್ದೇನೆ.